ಯಾವತ್ತು ಯಾವ ಸಮಾಜಕ್ಕೂ ನಾನು ನೋವು ಮಾಡುವಂತ ಉದ್ದೇಶ ಇಲ್ಲ. ನಾ ಒಂದ ನಿರ್ಧಾರ ಮಾಡ್ಕೊಂಡೆ, ನನ್ನಿಂದ ನಿಮ್ಮೆಲ್ರಿಗೂ ಮನಸ್ಸಿಗೆ ನೋವಾಗೈತೆ ಅಂದ್ರೆ ನನಗೆ ಮ್ಯೂಸಿಕ್ ಬೇಡ ಬೇಡ, ನಾ ಕಲಾವಿದಾಗಿ ಉಳ್ಕೊಳಕ ನಾವೆಲ್ಲ ಇದರಿಂದ ನಾ ದೂರನ ಹೋಗ್ತೀನಂತ ಒಂದು ತಿಂಗಳ ಕಾರ್ಯಕ್ರಮ, ಒಂದು ತಿಂಗಳು ಇರ್ತಕ್ಕಂಥ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮಗಳ ರದ್ದು ಮಾಡಿ ಇವತ್ತು ನಮ್ಮ ಮನ್ಯಾಗ ಅಂಬೇಡ್ಕರರು ಹೇಳಿದ ನುಡಿ ಮಾತಾ.
ಬಿಡುವಪ್ಪ, ನೀನು ನಮ್ಮ ಓದಿ ಹಂಗಂದ್ರ ನಮ್ಮ ಓದಿ.
ಹಿಂಗ ಇರೋನು ಇನ್ನ ಮುಂದ ಶಾಶ್ವತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮವಾದ ದಲಿತ ಸಂಘರ್ಷ ಸಮಿತಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅದರ ಮೂಲ ಹೊಲೆಯ ಅಂದ್ರೆ ಯಾರು? ಹೊಲದ ಮೇಲೆ ಅವಲಂಬಿತನಾದವನೇ ಹೊಲೆಯ. ಈ ಹನ್ನೆರಡು ಶತಮಾನ ಬಸವಣ್ಣವರು ಹೊಲಸು ತಿನ್ನುವವನೇ ಹೊಲೆಯ ಅಂದ್ರಲ್ಲ ಅಂತ ಹೇಳಿದ್ರಲ್ಲ, ಹೊಲಸ ಅಂದ್ರೆ ಎದಕ್ಕಂದ್ರ ಹೊಲಸ ಅಂದ್ರ ಹೇಲು ತಿನ್ನೋದು ಹೊಲಸಂದ್ರು, ಮಾಂಸ ತಿನ್ನೋದು ಹೊಲಸಂದ್ರು, ಊಟ ಮಾಡೋದು ಹೊಲಸಂದ್ರು. ಅದನ್ನ ನೀವು ಅಧ್ಯಯನ ಮಾಡ್ರಿ.
ಒಬ್ಬ ವ್ಯಕ್ತಿಗೆ ದೊಡ್ಡ ಶಿಕ್ಷೆ ಅಂದ್ರ ಕ್ಷಮೆ. ಯಾವ ವ್ಯಕ್ತಿ ಕ್ಷಮೆಯನ್ನ ಕೇಳ್ತಾನ ಮೋಸ್ಟ್ಲಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಈ ಜಗತ್ತಿನೊಳಗೆ ಯಾವುದು ಇಲ್ಲ ಅಂತ ಅನ್ಕೊಳ್ತೀನಿ ನಾನು. ಅದನ್ನ ಕ್ಷಮಿಸುವಂತ ದೊಡ್ಡ ಗುಣ ನೀವುಗಳು ಇವತ್ತು ಮಾಡಿದಿರಲ್ಲ, ನಿಮಗೆ ನಾನು ಶರಣ ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತೀನಿ.
ಎಲ್ಲಾ ದಲಿತ ಪರ ಚಳವಳಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಪರ ಚಳವಳಿಗಳಾಗಿರ್ಬೋದು, ದಲಿತ ಪರ ಹೋರಾಟಗಾರರಾಗಿರ್ಬೋದು, ವೈಯಕ್ತಿಕ ಏನ ಇದ್ರೆ ಅದು ವೈಯಕ್ತಿಕ ಇಟ್ಕೋಬೇಕು. ಬಟ್ ಸಾಮಾಜಿಕ ವಿಷಯಕ್ಕೆ ಬಂದಾಗ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ದಯವಿಟ್ಟು ಇನ್ ಮೇಲೆ ಯಾರು ಮಾಡಬೇಡ ಅಂತ ನಾನು ನಿಮ್ಮಲ್ಲಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಪರ ಚಳವಳಿಗೆ ನಾನು ಕೇಳ್ಕೊತೀನಿ. ಒಂದ್ಸಾರಿ ಮನುಷ್ಯ ಕ್ಷಮೆ ಅಂದ್ರೆ ತಪ್ಪಾಯ್ತು ಅಂತಂದ್ರೆ ಅದಕ್ಕೊಂದು ಆ, ಇರ್ತದ ಏನೋ ಒಂದು ಹ್ಮ್, ಮಾಡ್ತಾರೆ. ಹಿಂದೆ ಎಷ್ಟೋ ಜನ ತಪ್ಪಾಗೈತೆ ಅಂದ್ರೆ ಮುಗಿದೋಯ್ತದು. ಎಂತೆಂತ ತಪ್ಪುಗಳು ಮಾಡಿರ್ತಾರ, ಆ ಸಂದರ್ಭದಾಗ ತಪ್ಪಾಗೈತಿ ಅಂತ ಮುಗಿದ. ಮತ್ ಪ್ರತಿ ಸಾರಿನೂ ನಮ್ಮಂತ ಸಂಘಟಿಕರು ಸಂಘಟಿತರ ಕೈ ನಾ ಇಲ್ಲಿ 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 ಬಾರಪ್ಪ ನೀ ಕ್ಷಮೆ ಕೇಳು, ಇಲ್ಲಿ ಬಾರಪ್ಪ ಕ್ಷಮೆ ಕೇಳು ಅಂತ ಹೇಳ್ಕಂದ ಆ ಮನುಷ್ಯನ ಮತ್ತಟ್ಟು ತೇಜೋವಧ ಮಾಡೋದಾಗಿರ್ಬೋದು, ಅವನು ಅವನು ಪೂರ್ತಿ ಅವ್ನು ತಳ್ಳುವುದಾಗಿರ್ಬೋದು ಅಂತ ಮಾಡ್ಲಾರ್ದನ. ಒಂದ್ಸರಿ ಕೇಳಿದಾರೆ, ನಾವು ಯೂಟ್ಯೂಬ್ದಾಗ ಕೇಳಿದ್ವಿ ಅದನ್ನ, ಅವರು ಯಾವಲ್ಲಿ ಕಾರ್ಯಕ್ರಮದಾಗ ಕೇಳಿದಾರೆ ಮತ್ತೆ ಅವರು.
ಒಂದು ಹತ್ತು ಹತ್ತು ಕಡೆ ಕೇಳ್ಯಾರ, ಒಂದೇ ಕಡೆ.
ನಾನು ಒಂದ್ ಎರಡು ಸರಿ ಕೇಳಿದೀನಿ ಅದನ್ನ, ಇಲ್ಲ ಅಂದ್ರೆ ಕೇಳಿದಾರ ಮುಗಿತ್. ಮತ್ತೆ ನಾನು ಇವ್ರು ಹೇಳಿದ್ರ ಜ್ಞಾನಪ್ಪ ನಗರಿ ನೋಡ್ರಿ, ಮತ್ತೆ ಅವ್ರು ಕೇಳಿದಾರೆ, ಚ- ಕ್ಷಮೆ ಕೇಳಿದಾರ ಅಂದೊಳಗನ ಮತ್ತೆ ಅದನ್ನೇನು ಮುಂದುವರ್ಸೋದೇನು ಏನು ಅವಶ್ಯಕತೆ ಇಲ್ಲ. ಅಷ್ಟಕ್ಕೆ ಅವ್ರಿಗೆ ಬಿಟ್ಟು ಬಿಡ್ರಿ. ಮತ್ತೆ ಆ ಮನುಷ್ಯಾಗ ಮತ್ತ ಬೆಳಿಲಾಕ ಅವಕಾಶ ಕೊಡು. ನಾವೆಲ್ಲರೂ ಅವ್ರು ಯಾರು? ಅವರು ಶೂದ್ರರು, ಮಡಿವಾಳಲ್ಲ ಸಾಹೇಬ್ರೆ, ನಿಮ್ಮದ್ರಿ ಶೂದ್ರ ಮನುಷ್ಯ. ನಾನು ದೊಡ್ಡ ಬ್ರಾಹ್ಮಣ ಅಲ್ಲ, ಯಾನ್ ಜಾತಿವಾದಿ ಅಲ್ಲ, ಯಾನಲ್ಲ. ಆ ಶೂದ್ರು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬತ್ತೈದು ಪರ್ಸೆಂಟೇಜ್ ಜನ ಅದಿರಿ ನೀವು ಅಂತಂದು ಹೇಳ್ತಾ ಇರ್ತಂದ್ರ, ಬರೀ ಒಲೆ ಮಾದಿರಿ ಗಟ್ಟ ಎಂಬತ್ತೈದು ಪರ್ಸೆಂಟೇಜ್ ಇಲ್ಲ ನಾವ. ಒಲೆರು, ಮಾದ್ರು, ಕುರುಬರು, ಕೋಳಿ, ಮಾಳಿ, ತೇಲಿ, ಅಗಸು, ಅಕ್ಸಾಲಿಗ, ಕಂಬಾರ, ಕುಂಬಾರ, ಡೋರ ಎಲ್ಲರೂ ಸೇರಿಕೆರಿಂದ ಇವತ್ತು ಲಿಂಗಾಯತರು, ಒಬಿಷನ ಇವರೆಲ್ಲರೂ ಸೇರಿನ ಈ ದೇಶದ ಎಂಬತ್ತೈದು ಜನ ಇದೀವಿ ಅಂತ ಹೇಳ್ತಾರ ಅವ್ರು.
ಎಂಬತ್ತೈದು ಪರ್ಸೆಂಟೇಜ್ ಎಂಬತ್ತೈದು ಪರ್ಸೆಂಟೇಜ್ ಜನ ಇದೀವಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಅವಾಗ. ಆ ಕಾರಣಕ್ಕಾಗಿ ಆ ಮನುಷ್ಯ ಏನ್ ದೊಡ್ಡ ಒಂದು ಜಾತಿಯಲ್ಲಿ ಹುಟ್ಟಿದಂತವಲ್ಲ, ಅವನು ಒಬ್ಬ ನಮ್ಮ ಶೂದ್ರ, ಅವ ಶೂದ್ರ, ನಾವು ಅತಿ ಶೂದ್ರ, ಇಷ್ಟೇ. ಜಾತಿ ವ್ಯವಸ್ಥೆ ವರ್ಣಾಶ್ರಮ ವ್ಯವಸ್ಥೆ ಒಳಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅತಿ ಶೂದ್ರ. ಶೂದ್ರ ಅಂದ್ರೆ ಅವರೆಲ್ಲಾರು ಬಂದಿರ್ತಾರೆಲ್ಲ. ಈ ಕುಲಕಸಬಗಳಿದ್ದಲ್ಲ ಎಲ್ಲಾರು, ಯಾರ್ಯಾರು ಯಾರು ಕುಲಕಸಬಗಳಿದ್ದಲ್ಲ, ಮಡಿವಾಳರು ಬಟ್ಟೆ ಒಗಿಬೇಕು, ಕುರುಬರು ಕುರಿ ಕಾಯ್ಬೇಕು, ಆಗ ಇವೆಲ್ಲ ಇದ್ದಲ್ಲ ಎಲ್ಲ. ಡೋರ ಚರ್ಮ ಹದ ಮಾಡಬೇಕು, ಆಮೇಲೆ ಕುಂಬಾರ ಮಡಿಕೆಗಳನ್ನ ತಯಾರು ಮಾಡ್ಬೇಕು ಅಂತ ಅವ್ರವ್ರ ವೃತ್ತಿಗಳ ಮೇಲೆ ಜಾತಿಗಳನ್ನ ವಿಂಗಡಣೆ ಮಾಡಿದ್ರಲ್ಲ, ಆ ಆ ಒಂದು ಇದಕ್ಕೆ ಕಮ್ಯುನಿಟಿಗೆ ಸೇರಿದಂತವ್ರ ಮೈಲಾರಿ ಇವತ್ತಿನ ದಿವಸ. ಅದಕ್ಕೆ ಮೈಲಾರಿ ಒಂದ್ಸರಿ ಕ್ಷಮೆ ಕೇಳೋಣಂದ್ರೆ ಇಡೀ ರಾಜ್ಯ ತುಂಬ ಯಾರೋ ಅವ್ರ ಬಗ್ಗೆ ಕೆಟ್ಟದಾಗಿ ಬರೆಯೋದಾಗಿರ್ಬೋದು, ಕೆಟ್ಟದಾಗಿ ಹೇಳೋದಾಗಿರ್ಬೋದು, ಮನುಷ್ಯ ಬಿಟ್ಟು ಬಿಟ್ರೆ ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ಅಂತ ನಾನು ನಿಮ್ಮ ಮುಖ ಮುಖಾಂತರ ನಿಮ್ಗೆಲ್ಲರಿಗೂ ಮಾಧ್ಯಮಕ್ಕೂ ಕೂಡ ಹೇಳ್ತೀನಿ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಪರ ಚಳವಳಿಗೂ ಕೂಡ ಈ ವಿಷಯ ನಾನು ಹೇಳಿ ಮುಗಿಸ್ತೇನೆ.
ಬಾಗಲಕೋಟೆ ಬಾಗಲಕೋಟೆ ಎಸ್ ಎಸ್ ಬಾಗಲಕೋಟೆಗೆ ಭಾಳ ಕಿರಿಕಿರಿ,
ಮತ್ತೆ ಆದ್ರೆ ಬಾಗಲಕೋಟದಲ್ಲಿ ಹ್ಮ್ ಬಾಗಲಕೋಟದಲ್ಲಿ ಹೇಳ್ತದೆ. ಅದೇ ಜ್ಞಾನಪುರ ನಮಗೆ ಫೋನ್ ಫಸ್ಟ್ ಹಚ್ಚಿದ್ರು ಅವರು, ಇಲ್ರಿ ಮ್ಯೂಸಿಕ್ ಮೈಲಾರ್ ಅವ್ರು ಈ ರೀತಿ ಮಾತಾಡಿದಾರ, ವಿಡಿಯೋ ಇದ್ ನಾನು ಕಳಿಸ್ತೀನಿ ಅಂತ ಕಳಿಸಿ ಅಂತ ಅಂದ್ರೆ ಏನು ಏನು ಸ್ವಾಭಾವಿಕವಾಗಿ ಮಾತಾಡಿದಾರ, ಮಾತಾಡೋ ಬರದಲ್ಲೇ ಇರ್ತದೆ ಏನಾರಂದ.
ಭಾಳ ಕಿರಿಕಿರಿ ನಡೀತಾ
ಈಗ ನೋಡ್ರಿ, ನಾವು ಹದಗೆಟ್ ಹೈದರಾಬಾದ್ ಅಂತ ಮಾತಾಡ್ತೀವಿ, ಮಾತಾಡ್ತಿರ್ಲಿಲ್ಲ ನಾವಂತೂ ಮಾತಾಡ್ತೀವಿ. ಏನ್ ಮಾಡ್ತಾವ ಹದಗೆಟ್ ಹೈದರಾಬಾದ್ ಅಂತ. ಯಾಕಂದ್ರೆ ಬಸವಣ್ಣವ್ರು ಹೇಳಿದ್ರ ಹನ್ನೆರಡನೇ ಶತಮಾನ ಹೊಲಸ ತಿಂಬುವನೇ ಹೊಲಿಯ. ಬಸವಣ್ಣವ್ರ ಬಾಯಿಲೆ ಬಂದತ್ತಿಲ್ಲ ಹೊಲಿಯ ಅನ್ನತಕ್ಕಂಥ ಶಬ್ದ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಹೇಳಿದಾರ. ಅದನ್ನ ಅದಕ್ಕೆ ಬಹಳ ಅದಕ್ಕೆ ಅಂಟ್ಕೊಳ್ಳೋದಕ್ಕಿತ್ತನು, ಬಹಳ ಅದನ್ನ ಎಳಿದಕ್ಕಿತ್ತನು, ಅದನ್ನ ಇಲ್ಲಿ ಎಂಡ್ ಮಾಡ್ರೆ ಬಹಳ ಒಳ್ಳೇದಂತ. ಯಾಕಂದ್ರೆ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಚಳವಳಿಗಾರರು ಅದು ಏನೇನೋ ಮಾಡ್ತಾ ಇದ್ರಂತ ಅವ್ರಿಗೆ ಅವ್ರಿಗೆ ಏನೋ ಬೆದರಿಕೆ ಆಗ್ತಕ್ಕಂಥದ್ದು, ಅವ್ರಿಗೆ ಏನೇನೋ ಅವ್ರ ಕಡೆಗೆ ನೀವು ದುಡ್ಡಿಗೆ ಆಮಿಷ ಕೊಡ್ತಕ್ಕಂಥದ್ದು, ದುಡ್ಡಿಗೆ ಡಿಮಾಂಡ್ ಮಾಡ್ತಕ್ಕಂಥದ್ದು, ಯಾರು ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ರೊಕ್ಕದ ಡಿಮಾಂಡ್ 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 ಇಂಥ ಮಗನ
ಆ ಮನುಷ್ಯ ಹಾಡ ಹಾಡಿಕೆ ಅಂದ್ರೆ ಜೀವನ ಸಾಕ್ತಾನೆ. ನಾವಟ್ಟ ದಲಿತ ಹೋರಾಟದಾಗ ಜೀವನ ಸಾಕ್ತಾ ಇದೀವಿ. ಇನ್ನು ಕೆಲವರು ಕೂಲಿನಾಲಿ ಮಾಡಿ ಜೀವನ ಸಾಕ್ಸ್ತಾರ. ಇನ್ನು ಏನೇನೋ ತಮ್ಮ ತಮ್ಗೆ ಏನೇನೋ ವೃತ್ತಿಗಳು ಇರ್ತಲ್ಲ, ಅವ್ರು ಅವ್ರ ಅವ್ರ ಇಷ್ಟ ಇರ್ತಕ್ಕಂಥ ವೃತ್ತಿಗಳ ಮುಖಾಂತರ ಅವ್ರ ಜೀವನ ಸಾಗಿಸ್ತಾರೆ. ಹಂಗ ಹಾಡ ಹಾಡಿಕೆರಿಂದ ಒಂದೇನೋ ಇಡೀ ನಾವು ಉತ್ತರ ಕರ್ನಾಟಕದಲ್ಲಿ ಬಹಳ ಅದ್ಭುತವಾದಂತಹ ಸಿಂಗರ್ ಆಗಿ ಹೊರಹೊಮ್ಮತಾರೆ. ಇವ್ರಾಗಿರ್ಬೋದು, ಬಾಳು ಬೆಳಗುಂದಿ ಆಗಿರ್ಬೋದು, ಪರ್ಸು ಕೋಲಾರ ಆಗಿರ್ಬೋದು, ಆಮೇಲೆ ಅವನು ನಮ್ಮ ಯಾರು ಅವನು ನಿಪನಾಳದವನು ಮಾಳು ನಿಪನಾಳ್ ಆಗಿರ್ಬೋದು, ಹತ್ತು ಹಲವಾರು ಕಲಾವಿದರು ಇವರೆಲ್ಲರೂ ಇರ್ತಕ್ಕಂಥ ಯಾರು ಬೇರೆ ಜಾತಿಯವರಲ್ಲ, ಇವರೆಲ್ಲ ನಮ್ಮ ಒ ಬಿ ಸಿ ಇವರೆಲ್ಲ ಹಿಂದುಳಿದ ವರ್ಗ ಸೇರಿದವರು ಎಲ್ಲ ಇವರೆಲ್ಲ ಮಾತಿನ ಬರದಲ್ಲಿ ಆಗಿರ್ತದೆ. ಅದನ್ನ ದಯವಿಟ್ಟು ಬಾಗಲಕೋಟೆ ಜಿಲ್ಲೆಯವರನ್ನ ಮೊದಲು ನಾವು ಸ್ಪಷ್ಟವಾಗಿ ವಿನಂತಿ ಮಾಡ್ಕೋತೀನಿ, ಇದು ಯಾರು ಮುಂದುವರ್ಸಬೇಡ್ರಿ ಅಂತ ಐತೆ. ಅದನ್ನ ಮುಂದುವರ್ಸಕ್ಕೆ ಹೋಗ್ಬೇಡಿ, ಇದು ಇಲ್ಲಿಗೆ ಎಂಡ್ ಮಾಡ್ರಿ ಅಂತ ಯಾಕಂದ್ರೆ ನಿಮ್ಮಲ್ಲಿ ಕಳ್ಕಳಿಂದ ವಿನಂತಿ ಮಾಡ್ಕೋತೀನಿ ಸರ್.
ಈಗ ಮ್ಯೂಸಿಕ್ ಮೈಲಾರಿ ಅವರು ನಮ್ ಜೊತೆ ಅದಾರ. ಈಗ ಕಳೆದ ಹದಿನೈದು ವರ್ಷ ನಾನು ಒಂದು ಅವ್ರ ಮೇಲೆ ಸುದ್ದಿ ಮಾಡೀನಿ, ಅವ್ರನ್ನ ಅಷ್ಟೇ ತಗೊಂಡ್ ಮಾಡಿಲ್ಲ. ಉಪೇಂದ್ರ ಹಿಡ್ಕೊಂಡು ಕರಿಸುಬ್ಬಯ್ಯ ಮತ್ತು ಇವರು ಇಲ್ಲಿ ತನಕ ಕೂಡ ನಾ ಮಾಡೀನಿ ಸುದ್ದಿ. ಈಗ ಅದ್ರ ಬಗ್ಗೆ ಒಂದ್ ಐದು ನಿಮಿಷನೊಳಗೆ, ಈಗ ಆಗಲೇ ಒಂದ್ ತಾಸು ಮಾತಾಡಿ ಪಾಪ ನಿಮ್ ತಲೆ ತಿಂದನ್ನ, ಒಂದ್ ಐದು ನಿಮಿಷ ನಾ ಮಾತಾಡ್ತೀನಿ. ಯಾಕಂದ್ರೆ ಇತಿಹಾಸ ಗೊತ್ತಿಲ್ಲಾರ್ದನ ನಮಗ ಇತಿಹಾಸ ಸೃಷ್ಟಿ ಮಾಡಕ್ ಆಗಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವತಃ ಹೇಳ್ತಾರೆ. ಇಪ್ಪತ್ತು ಪರ್ಸೆಂಟ್ ಈ ದೇಶದ ಚರಿತ್ರೆ ಇತಿಹಾಸ ಗೊತ್ತಿಲ್ಲ. ಏನ ಬ್ರಾಹ್ಮಣರು ತೋರ್ಸ್ಯಾರ ಅದೇ ಇತಿಹಾಸ ನಾವೆಲ್ಲ ಮುನ್ನಡೆಕತ್ತೀವಿ. ವಾಸ್ತವದಲ್ಲಿ ಊರಿದ್ದಲ್ಲಿ ಕೇರಿ ಅಥವಾ ಊರಿದ್ದಲ್ಲಿ ಹೊಲಿಗೇರಿ ಅಂದ್ರೆ ಏನದು?
ಬೌದ್ಧ ಧರ್ಮ ಹುಟ್ಟಿ ಎರಡು ಸಾವಿರ ವರ್ಷಗಳ ಹಿಂದೆ ಶುಂಗನ ಕಾಲದೊಳಗಡೆ ಬೌದ್ಧ ಧರ್ಮ ಹುಟ್ಟತೈತಿ. ಹುಟ್ಟಿದಾಗ ಈ ಭಾರತವೇ ಅಶೋಕನ ಕಾಲದಲ್ಲಿ ಮತ್ತು ಆ ಶುಂಗನಕ್ಕಿಂತಲೂ ಪೂರ್ವದಲ್ಲಿ, ಅಶೋಕನ ಕಾಲದಲ್ಲಿ ಪೂರ್ತಿ ಬೌದ್ಧಮಯ ಇದು. ಅವಾಗೆಲ್ಲ ಗೋಲ್ಡನ್ ಯುಗ ಅಂತಾರ, ಸುವರ್ಣ ಯುಗ ಇತ್ತು ಇಲ್ಲಿ ಭಾರತ ದೇಶದೊಳಗಡೆ. ಅಂತ ಒಂದು ಯುಗಗಳು ನಿಮ್ಗೆ ಗೊತ್ತಿರ್ಲಿ, ಇಡೀ ಜಗತ್ತಿನೊಳಗಡೆ ಈ ಮನೆಗಳ ಕಾನ್ಸೆಪ್ಟ್, ರಸ್ತೆಗಳ ಕಾನ್ಸೆಪ್ಟ್ ತಂದವರ ಭಾರತೀಯರು. ಅದು ಅಶೋಕನ ಸಾಮ್ರಾಟ ಕಾಲಕ್ಕೆ ನಿಮ್ಗೆ ಗೊತ್ತಿರ್ಲಿ, ಬಹಳ ದೊಡ್ಡ ಚರಿತ್ರೆ ಐತಿ ಇದು. ಅವಾಗ ಏನಾಕೈತೆ ಅಂದ್ರೆ ಈ ಬೌದ್ಧರೆಲ್ಲ ಇದ್ದಾಗ ಶುಂಗನ ಕಾಲ ಬರ್ತೈತಿ. ಪುಷ್ಯಮಿತ್ರ ಶುಂಗ ಅಂತೇಳಿ ಹಿಂದೂ ರಾಜ ಅಧಿಕಾರಕ್ಕೆ ಬರ್ತಾನ. ಆ ಬಂದ ನಂತರ ಬೌದ್ಧರನ್ನೆಲ್ಲ ನಾಶ ಮಾಡ್ತಾರೆ ಇವ್ರು. ನಾಶ ಮಾಡಿದಾಗ ಕೆಲವೊಂದಿಷ್ಟು ಜನ ಉಳಿತಾರ ಅವ್ರು. ಯಾರು ನಾವು ಈ ಹಿಂದೂ ಧರ್ಮವನ್ನು ಒಪ್ಪಂಗಿಲ್ಲ, ಈ ಜಾತಿ ವ್ಯವಸ್ಥೆನ ಒಪ್ಪಂಗಿಲ್ಲ ಅನ್ನುವಂಥವ್ರು. ಅವರಿಗೆ ಅವ್ರು ಏನು ಒಪ್ಪಲಾರದಂತಹ ಜನ ಇತ್ತಲ್ಲ, ಅವರ ಕೇರಿ ಒಳಗಿದ್ದವರು. ಊರು ಇದ್ದಲ್ಲಿ ಕೇರಿ, ಊರೆಲ್ಲ ಕೂಡ ಆಚರಣೆ ಮಾಡಿದ್ರೆ ಅದ್ರ ವಿರುದ್ಧ ಮಾಡೋವರ ಕೇರಿ ಒಳಗಿದ್ರು, ಅವರ ಬುದ್ಧಿಷ್ಟ. ಮತ್ತ ಅವ್ರು ಏನ್ ಮಾಡ್ತಾರೆ, ಅವ್ರ ಮೂಲ ಕಸಬನ್ನಿತ್ತರ ಹೊಲವನ್ನ ಉಳ್ತಿದ್ರು, ಹೊಲದ ಮೇಲೆ ಅವಲಂಬಿತರಾಗಿದ್ರು. ಆ ಹೊಲವನ್ನ ಉಳುವವರಿಗೆ, ಹೊಲದ ಮೇಲೆ ಅವಲಂಬಿತರಾದವರಿಗೆ ಹೊಲವೇ ಸರ್ವಸ್ವ ಎಂದವರಿಗೆ ಹೊಲೆಯ ಅಂತ ಕರೆದ್ರ ಅವಾಗ. ಅದಕ್ಕೊಂದು ಇತಿಹಾಸ ಐತಿ, ಪುಸ್ತಕಗಳದಾವ, ನೀವೆಲ್ಲ ಓದ್ರಿ. ಮ್ಯೂಸಿಕ್ ಮೈಲಾರಿ ತನ್ನ ರೂಢಿ ಭಾಷೆಯಲ್ಲಿ ಏನೋ ಅಂದಿರ್ಬೋದು, ತನ್ನ ಕಳವಳವನ್ನು ವ್ಯಕ್ತಪಡಿಸಿರ್ಬೋದು ಅಥವಾ ಆಕ್ರೋಶವನ್ನು ವ್ಯಕ್ತಪಡಿಸಿರ್ಬೋದು. ಯಾಕಂದ್ರೆ ಅದೆಲ್ಲ ಅದರ ಮೂಲ ಹೊಲೆಯ ಅಂದ್ರೆ ಯಾರು? ಹೊಲದ ಮೇಲೆ ಅವಲಂಬಿತನಾದವನೇ ಹೊಲೆಯ. ಇನ್ನು ಹನ್ನೆರಡು ಶತಮಾನ ಬಸವಣ್ಣವರು ಹೊಲಸು ತಿನ್ನುವವನೇ ಹೊಲೆಯ ಅಂದ್ರಲ್ಲ ಅಂತ ಹೇಳಿದ್ರಲ್ಲ, ಹೊಲಸ ಅಂದ್ರೆ ಎದಕ್ಕಂದ್ರ ಹೊಲಸ ಅಂದ್ರ ಹೇಲು ತಿನ್ನೋದು ಹೊಲಸಂದ್ರು, ಮಾಂಸ ತಿನ್ನೋದು ಹೊಲಸಂದ್ರು, ಊಟ ಮಾಡೋದು ಹೊಲಸಂದ್ರು. ಅದನ್ನ ನೀವು ಅಧ್ಯಯನ ಮಾಡ್ರಿ. ಮಾಂಸಕ್ಕ ಹೊಲಸು ತಿನ್ನುವನೇ ಹೊಲೆ ಅಂದ್ರೆ ನಾವು ಅತಿ ಕಡಿಮೆ ಮಾಡಿದ್ವಿ ಮಾಂಸ ತಿನ್ನೋದು. ಹೋಟೆಲ್ದಾಗ ತಿನ್ನೋರ್ ಸಂಖ್ಯೆ ಹೆಚ್ಚಾಗಿ ಮತ್ತೆ ಅವರೆಲ್ಲ ಹೊಲೆಯರಾದ್ರಲ್ಲ. ಹೊಲಸು ತಿನ್ನುವವನೇ ಹೊಲೆ ಅಂದ್ರ ಈ ಯಾರ್ಯಾರ ಹೋಟೆಲ್ದಾಗ ತಿಂತೀರಪ್ಪ, ನೀವ್ ಯಾರ ನೀವು ಆಲೋಚನೆ ಮಾಡ್ಕೊಳ್ರಿ. ಅದಕ್ಕ ಆ ಶಬ್ದಗಳನ್ನ ಶಬ್ದ ಮಾಲಿನ್ಯ ಆಗಬಾರ್ದು.
ಇವತ್ತೆಲ್ಲ ನಿಮ್ಗೆ ಗೊತ್ತಿರುವ ಹಂಗ ಬಹಳ ವಿಶೇಷವಾದಂತ ಒಂದು ಅರ್ಥಪೂರ್ಣವಾಗಿರುವಂತ ಒಂದು ಕಾರ್ಯಕ್ರಮವನ್ನು ಇವತ್ತ ಬಾಗಲಕೋಟೆ ಜಿಲ್ಲೆಯ ಭೀಮವಾದ ದಲಿತ ಸಂಘರ್ಷ ಸಮಿತಿಯವರು ಹಮ್ಮಿಕೊಂಡಾರ. ಇವತ್ತು ಇಡೀ ದೇಶಕ್ಕೆ ಸಂವಿಧಾನವನ್ನ ಬರೆದು ಎಲ್ಲಾ ಸಮಾಜ ವರ್ಗದವರು ಸರಿ ಸಮಾನವಾಗಿ ಬದುಕಬೇಕಂತಕ್ಕಂತಹ ಒಂದು ತತ್ವ ಆದರ್ಶಗಳನ್ನು ಇಟ್ಟುಕೊಂಡು ಸಂವಿಧಾನ ಬರೆದಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಲ್ಲಿ ಶರಣು ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತಾ, ನಮ್ಮ ಮೈಲಾರಿ ಅವರು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಹೆಸರನ್ನ ಮಾಡಾಕತ್ತಾರ, ಇನ್ನೂ ಮಾಡಿಲ್ಲ, ಮಾಡಾಕತ್ತಾರ. ಅಂಬೆಗಾಲಿನ ಇಟ್ಕೊಂಡು ಹೆಜ್ಜೆ ನೀಡ್ತಾ ಹೊಂಟಾರ. ಒಂದ್ಸಲ ಎದ್ದು ನಡೆಯುವಾಗ ಒಂದ್ಸಲ ಬೀಳ್ತಾನ, ಒಂದ್ಸಲ ಏಳ್ತಿರ್ತಾನ. ಅದನ್ನ ಕೈ ಹಿಡಿದ ಬೆಳೆಸುವಂತ ಜವಾಬ್ದಾರಿಗಳು ನೀವು ಹಿರಿಯರುಗಳು ಮಾಡಾಕತ್ತೀರಿ, ನನಗೆ ಖುಷಿ ವಿಷಯ. ಹಾಗಾಗಿ ನಿಮಗ ನಾನು ಧನ್ಯವಾದ ಅರ್ಪಣೆ ಮಾಡ್ತೀನಿ. ಒಬ್ಬ ವ್ಯಕ್ತಿಗೆ ದೊಡ್ಡ ಶಿಕ್ಷೆ ಅಂದ್ರ ಕ್ಷಮೆ. ಯಾವ ವ್ಯಕ್ತಿ ಕ್ಷಮೆಯನ್ನ ಕೇಳ್ತಾನ ಮೋಸ್ಟ್ಲಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಈ ಜಗತ್ತಿನೊಳಗೆ ಯಾವ್ದು ಇಲ್ಲ ಅಂತ ಅನ್ಕೊಳ್ತೀನಿ ನಾನು. ಅದನ್ನ ಕ್ಷಮಿಸುವಂತ ದೊಡ್ಡ ಗುಣ ನೀವುಗಳು ಇವತ್ತು ಮಾಡಿದಿರಲ್ಲ, ನಿಮಗೆ ನಾನು ಶರಣ ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತೀನಿ. ಆ ಯಾಕಂದ್ರೆ ಇವತ್ತು ನಮ್ಮ ಕಲಾ ಸಿಂಚನ ಮೆಲೋಡೀಸ್ ತಂಡ ಇವತ್ತು ಬಹಳ ಮಂದಿ ಕಲಾವಿದರಿಗೆ ನಾವ್ ಯಾವ್ದು ಇವತ್ತ ಯಾವುದೇ ಜಾತಿಯನ್ನ ಆಧಾರವಾಗಿ ಇಟ್ಕೊಂಡ ಯಾವ ಕಲಾವಿದ್ರು ಇವತ್ತು ನಾವು ಬೆಳಸಾಕತ್ತಿಲ್ಲ. ನಮಗೆ ಇತ್ತೀಚೆಗೆ ಒಂದು ಐದಾರು ತಿಂಗಳಲ್ಲಿ ಇವ್ರು ಈ ಜಾತಿ ಈ ಜಾತಿ ಅಂತ ಕಾಂಟ್ರವರ್ಸಿಗಳ ಮೂಲಕ ಗೊತ್ತಾಗಕತ್ತೈತಿ. ನಾವು ಇಟ್ಟು ಹದಿನೈದು ವರ್ಷ ಆತು, ಯಾವ ಯಾವೊಂದು ಜಾತಿ ನಮ್ಗೆ ಈಗ ಇತ್ತೀಚೆಗೆ ಗೊತ್ತಾಗೈತಿ. ಅವನು ಆ ಅಲ್ಪ ಮಡಿವಾಳ ಪೈಕಿ ಅನ್ನೋದು ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಕಲಾವಿದ್ರಂದ್ರ ಎತ್ಕೊಂಡವ್ರು ಕೂಸಿದ್ದಂಗ ನಾವು. ನೀವ್ ಯಾರು ಎತ್ಕೊಳ್ತೀರಿ ಅವ್ರ ಜೊತೆ ನಾವು ಬರ್ತೀವಿ, ನೀವ್ ಯಾರು ಬೆಳೆಸ್ತೀರಿ ಅವ್ರ ಜೊತೆಗೆ ಬೆಳಿತೀವಿ ನಾವು. ಯಾಕಂದ್ರೆ ನಾವ್ ಇಲ್ಲಿ ತನಕ ಯಾವ ಜಾತಿ ಮಾಡಿಲ್ಲ, ಜಾತಿ ಮಾಡಾಕೂನು ಹೋಗುದಿಲ್ಲ. ಇಷ್ಟು ಪ್ರೀತಿ ವಿಶ್ವಾಸವನ್ನ ತೋರಿದಿರಲ್ಲ, ಅಷ್ಟೇ ಪ್ರೀತಿಯನ್ನ ಇನ್ನು ಮುಂದೆ ನೀವು ಕೊಡ್ತಿರಲ್ಲ, ಅದೇ ನನ್ ಖುಷಿ ಆಯ್ತು. ಆ ಜ್ಞಾನಪ್ಪ ಚಲವಾಸರ್ ಅವರು ಬಹಳ ನಿಜವಾಗಿ ಹೇಳ್ತೀನಿ, ಅವರು ಅವ್ರು ಹಂಗ್ ಮನಸ್ಸು ಮಾಡಿದ್ರ ಅವ್ರು ಒಂದೇ ಸಮುದಾಯದವರು ಯೋಚನೆ ಆಗಿದ್ರೆ ಅವರೇ ಒಂದೇ ಸಮುದಾಯ ಕರೆಸಬಹುದಾಗಿತ್ತು. ಇವತ್ತು ಬಾಳು ಬೆಳಗುಂದಿನ ಕರೆಸ್ತಿರ್ಲಿಲ್ಲ, ಗೋಪಾಲ್ ಇಂಚಿಗೆರೆ ಕರೆಸ್ತಿರ್ಲಿಲ್ಲ, ಗೋಪಾಲ್ ಹೂಗಾರ ಬರ್ತಿರ್ಲಿಲ್ಲ, ಇವತ್ತು ಮೈಲಾರಿ ಬರ್ತಾ ಇರ್ಲಿಲ್ಲ, ಇವತ್ತು ಬೇರೆ ಬೇರೆ ಎಷ್ಟೋ ಮಂದಿ ಕಲಾವಿದರದಾರಲ್ಲ, ಅವ್ರು ಯಾರು ಬರ್ತಾ ಇರ್ಲಿಲ್ಲ, ಒಂದೇ ಜಾತಿಗೆ ಸೀಮಿತ ಆಗಿದ್ದಾರೆ. ಬಟ್ ಅವರು ಕೂಡ ಎಲ್ಲರನ್ನೂ ಬೆಳೆಸುವಂತ ಒಂದು ದೊಡ್ಡ ಗುಣ ಯಾರ್ದಾರ ಐತೆ ಅಂದ್ರ ನಮ್ಮ ಜ್ಞಾನಪ್ಪ ಚಲವಾಸಿ ಅವ್ರಲ್ಲಿ ಐತೆ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತ ಆ ಮೈಲಾರಿ ಏನ್ ಎಷ್ಟು ದಿವಸ ಅವನು ನನ್ನ ಜೊತೆ ಬಹಳ ನೋವನ್ನ ವ್ಯಕ್ತಪಡಿಸಿದ. ನಾ ಒಂದೇ ಮಾತು ಹೇಳಿದೆ, ಮೈಲಾರಿ ಇವತ್ತ ನಮ್ಮ ಕಲಾ ಸಿಂಚನ ತಂಡದೊಳಗೆ ಗೋಪಾಲ್ ಹೂಗಾರ್, ಗೋಪಾಲ್ ಇಂಚಿಗೇರಿ, ನಮ್ಮ ಕಲಾ ಸಿಂಚನ ತಂಡ ಬರೀ ಸುಖದಾಗ ಭಾಗಿಯಾಗಿರ್ತೈತು ಗೊತ್ತಿಲ್ಲ, ಆದ್ರೆ ನೋವಿನೊಳಗ ಈ ಹಿಂದೆ ಪರ್ಸು ಕೋಲೂರೇನ್ ಮಾಳು ನಿಪನಾಳ ಜಗಳವನ್ನ ಮಾಡಿದಂತ ಸಂದರ್ಭದೊಳಗೂ ಕೂಡ ಅವ್ರನ್ನ ಕೂಡಿಸಬೇಕಾದಾಗ ನಾವು ಒಳ್ಳೆ ಒಂದು ಪ್ರಯತ್ನ ಮಾಡಿದ್ದದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಹೀಗೆ ಬಹಳ ಮಂದಿ ಕಲಾವಿದರ ನೋವುಗಳಲ್ಲಿ ನಾವು ಮೊದಲನೇ ಸ್ಥಳದೊಳಗೆ ಬಂದು ನಿಲ್ತೀವಿ. ಈ ವೇದಿಕೆ ಮೂಲಕ ಕಲಾವಿದರಿಗೆ ವಿನಂತಿ ಮಾಡ್ತೀನಿ, ಕಲಾವಿದರು ಎಲ್ಲರೂ ನಾವು ಒಂದೇ ತಾಯಿ ಮಕ್ಕಳಿದ್ದಂಗ. ಮನಿ ಕುಟುಂಬದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಿರ್ತಾವ, ಆ ಸಮಸ್ಯೆಗಳನ್ನ ನಾವೇ ಕುತ್ಕೊಂಡು ಬಗೆಹರಿಸೋಣ, ಅದನ್ನ ಬೀದಿ ತರುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಎಲ್ಲಾ ಕಲಾವಿದರಲ್ಲಿ ವಿನಂತಿ ಮಾಡ್ತೀನಿ, ಸಣ್ಣ ಪುಟ್ಟ ಸಮಸ್ಯೆ ಇಲ್ಲದೆ ಯಾರು ಬದುಕಕ್ಕಾಗಲ್ಲ. ಆ ಸಮಸ್ಯೆಗಳನ್ನ ನಾವೇ ಕುತ್ಕೊಂಡು ಬಗೆಹರಿಸೋಣ, ಎಲ್ಲರೂ ಒಂದುಗೂಡಿಕೊಂಡು, ಕಲಾವಿದರು ಎಲ್ಲರೂ ಒಂದುಗೂಡಿಕೊಂಡು ನಾವೆಲ್ಲರೂ ಕೂಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತು ದೊಡ್ಡ ಮನಸ್ಸು ಮಾಡಿ ಇವತ್ತು ಬಾಗಲಕೋಟೆ ಜಿಲ್ಲೆ ನಡೆದಂತ ಸಮಸ್ಯೆ ಇದು. ಸೊ ಇಲ್ಲಿ ಇದೇ ಜಿಲ್ಲೆಯೊಳಗೆ ಕುತ್ಕೊಂಡು ಎಲ್ಲರೂ ಕೂಡಿಕೊಂಡು ನಮ್ಮ ಮೈಲಾರಿನ ಇವತ್ತ ಹೃದಯ ತುಂಬಿ ಕ್ಷಮಿಸಿದ್ದಾರೆ. ಅವರಿಗೆ ನಾನು ಕಲಾ ಬಳಗದ ಪರವಾಗಿ ನಿಮ್ಮೆಲ್ಲರಿಗೆ ಧನ್ಯವಾದ ಅರ್ಪಣೆ ಮಾಡ್ತೀನಿ ಸರ್. Thank you, ಧನ್ಯವಾದ.
ಜೀವನದೊಳಗೆ ಎಲ್ರು ಸರ್ ಹೇಳ್ದಂಗೆ ತಪ್ಪು ಮಾಡೋದು ಸ್ವಾಭಾವಿಕ, ಅದು ಉದ್ದೇಶಪೂರ್ವಕ ಮಾಡಿರ್ತಕ್ಕಂಥ ತಪ್ಪಲ್ಲ. ಯಾಕಂದ್ರ ನಾನು ಕೂಡ ಬಹಳ ಕಡು ಬಡತನ, ಬಹಳ ಸಣ್ಣ ಜಾತಿಯಿಂದ ಬಂದಿರತಕ್ಕಂತ ಹುಡುಗ. ಆ ನನ್ನ ಎಜುಕೇಶನ್ ಮಾಡ್ಕೊಂಡು ಆಶ್ರಮದೊಳಗ ಒಂದೇ ತಟ್ಟೆಯೊಳಗ ಸುಮಾರು ಹತ್ತರಿಂದ ಹದಿನೈದು ಜನ ಒಂದ ಆಶ್ರಮದೊಳಗ ಎಲ್ಲಾ ಸಮಾಜದ ಜನರ ಜೋಡಿ ಬೆರ್ತಿರ್ತಕ್ಕಂಥ ಹುಡುಗ. ಇವತ್ತಿಗೂ ಕೂಡ ಬೆಳೆದ ಬೆಳಗ್ಗೆಯಿಂದ ಸಂಜೆ ತನ ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಾನು ಓಡಾಡ್ತಿರ್ತಕ್ಕಂಥ ಎಲ್ಲ ಸ್ನೇಹ ಬಳಗದವರಾಗಿರ್ಬೋದು, ಎಲ್ಲ ನನ್ನ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರರ ಆ ಒಂದು ಅನುಯಾಯಿಗಳಾಗಿರ್ಬೋದು, ಅದೇ ಜನಾಂಗದ ನನ್ನ ದಲಿತ ಸಮಾಜದ ಯುವಕರು ಪ್ರತಿಯೊಬ್ರು ನನ್ನ ಫ್ರೆಂಡ್ ಸರ್ಕಲ್ ಅವರ ಇವತ್ತು ಅಲ್ಲಿ ಬಂದಿರತಕ್ಕಂಥವ್ರು ಕೂಡ ನಮ್ಮ ಕೊಪ್ಪಳ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರ ಮಗ ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬಂದರ, ನಾನು ಬರ್ತೀನಿ ನಡಿ ಮೈಲಾರಿ ಹೋಗೋಣಂತ. ಬಟ್ ತಮ್ಮೆಲ್ಲರಿಗೂ ನಾ ಮನವಿ ಮಾಡ್ಕೊಳ್ತೀನಿ ರೀ ಅಣ್ಣ, ಉದ್ದೇಶಪೂರ್ವಕವಾಗಿ ನಾ ಯಾವತ್ತೂ ಯಾವ ಸಮಾಜಕ್ಕೂ ನಾನು ನೋವು ಮಾಡುವಂತ ಉದ್ದೇಶ ಇಲ್ಲ. ನಾ ಒಂದ ನಿರ್ಧಾರ ಮಾಡ್ಕೊಂಡೆ, ನನ್ನಿಂದ ನಿಮ್ಮೆಲ್ರಿಗೂ ಮನಸ್ಸಿನ ನೋವಾಗೈತೆ ಅಂದ್ರೆ ನನಗೆ ಮ್ಯೂಸಿಕ್ ಫೀಲ್ಡ ಬೇಡ, ನಾ ಕಲಾವಿದಾಗಿ ಉಳ್ಕೊಳಕ ನಾವಲ್ಲೇ ಇದರಿಂದ ನಾ ದೂರನ ಹೋಗ್ತೀನಂತ ಒಂದು ತಿಂಗಳ ಕಾರ್ಯಕ್ರಮ ಒಂದ್ ತಿಂಗಳು ಇರ್ತಕ್ಕಂಥ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮಗಳ ರದ್ದು ಮಾಡಿ ಇವತ್ ನಾ ಮನ್ಯಾಗದೇನ್ರಿ.
ಬಿಡುವಪ್ಪ, ನೀನು ನಮ್ಮ ಓದಿ ಏನೋ ನಡಗ ನಮ್ಮ ಓದಿ.
ಯಾಕಂದ್ರೆ ಮನಿ ಮಗ್ಳು ಜಗಳ ಆಗೈತಂದ್ರ ಒಬ್ರು ಕೂಡ ನಾ ಗುದ್ದಾಡ್ಬೋದು. ಆದ್ರ ತಮ್ಮೆಲ್ಲರ ನೀವ್ ಇವತ್ತು ನಾನು ಎತ್ತಿ ಬೆಳೆಸಿರಿ, ನೀವ್ ಎತ್ತಿ ಆಡಿಸಿರಿ. ನನ್ನಿಂದನ ನಿಮ್ಮ ಮನಸ್ಸಿಗೆ ನೋವಾಕೈತಂದ್ರ ನನಗೆ ಈ ಫೀಡ ಬೇಡ, ನನಗೆ ಮ್ಯೂಸಿಕ್ ಫೀಡ ಬೇಡ, ನಾ ಕಲಾವಿದನಾಗ ಒಲ್ಲೆ ಒಲ್ಲೆ ಅಂತ ನಾ ಸರ್ಕೊಂಡು ಮನ್ಯಾಗಿದ್ದೆ. ಬಟ್ ಎಷ್ಟೋ ಜನ ನನಗೆ ಕಾಲ್ ಮಾಡಿ, ಇಲ್ಲಪ್ಪ ತಪ್ಪು ತಿಳ್ಕೊಬೇಡ, ಅದು ಆಗೈತಿ, ಅನಿವಾರ್ಯ, ನಾವು ಕ್ಷಮಿಸ್ತೀವಿ, ನೀ ಮತ್ತ ಫೀಲ್ಡಿಗೆ ಬಾ ಅಂತ ಎಲ್ರೂ ಸಪೋರ್ಟ್ ಮಾಡಿದ್ರಿ. ಆ ನಾನು ಮನ್ಯಾಗ ಕುತ್ಕೊಂಡು ಒಂದು ಹಾಡನು ಬರದೆ. ಅದು ಯಾರ್ಯಾರು ಏನೇನೋ ಅನ್ಕೊಂಡ್ರ, ಅಯ್ಯ ಈಗ ಬುದ್ಧಿ ಬಂದೈತಿ ಹಾಡ ಹಾಡಿದ. ಅಣ್ಣ, ನಾನು ಒಬ್ಬ ಎಜುಕೇಶನ್ ಪರ್ಸನ್, ನಂದು ಡಿಗ್ರಿ ಆಗ್ಯದ. ಮನ್ಯಾಗ ತಂದೆ ತಾಯಿ ಕಾಲಿಗೆ ಬಿದ್ದಿಲ್ಲ ನಾವು. ಬಟ್ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಗುರುಗಳ ಪಾ ಪಾದಕ್ಕೆ ನಾವು ಕಾಲಿ ನಮಸ್ಕಾರ ಮಾಡ್ತೀವಂದ್ರ ಇವತ್ತು ಸಂವಿಧಾನದೊಳಗ ನಾನು ಬದುಕಾಕತ್ತೀನಿ, ನನ್ನ ಮಗ ಬದುಕಾತನ, ನನ್ನ ಫ್ಯಾಮಿಲಿ ಬದುಕಾಕತೈತಿ. ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯೊಳಗ ನಾವು ಜೀವನ ಮಾಡಾಕತ್ತೀವಿ, ಪ್ರತಿಯೊಬ್ರು ಜೀವನ ಮಾಡಾಕತ್ತೀವಿ. ಎಲ್ಲಾ ಸಮಾಜದವ್ರಿಗೆ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಾ ಭಾರತೀಯ. ಭಾರತೀಯದ ಹೆಂಗ ಹೆಂಗ್ ಭಾರತೀಯರಂದ್ರೆ ಏನಪ್ಪಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದೊಳಗ ನಾ ಭಾರತೀಯ ಪ್ರಜೆಯಾಗಿ ಬದುಕಾಕತ್ತೀನಿ. ಅದು ನನಗ್ ಬಹಳ ಹೆಮ್ಮೆ ಅದ. ಅವ್ರ ಬಗ್ಗೆ ಒಂದು ಕುರಿತ ಹಾಡ ಬರದೆ ನಿಮ್ ಮುಂದ ಹಾಡ ಹಾಡು ಮೂಲಕ ನಾನು ಮಾತನ್ನು ಮುಗಿಸ್ತೀನಿ ಅಂತ ಹೇಳಿ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ, ಓ ಅಂಬೇಡ್ಕರರು ಹೇಳಿದ ನುಡಿ ಮಾತ. ದಲಿತರಿಗೆ ಆಶಾ ಕಿರಣ, ನೊಂದವರಿಗೆ ಆದೇ ಕರ್ಣ. ದಲಿತರಿಗೆ ಆಶಾ ಕಿರಣ, ನೊಂದವರಿಗೆ ಆದೇ ಕರ್ಣ. ಸಂವಿಧಾನ ಶಿಲ್ಪಿಯಾದೆ, ದೇಶಕ್ಕೆ ಮುನ್ನುಡಿ ಬರೆದೆ. ಸಂವಿಧಾನ ಶಿಲ್ಪಿಯಾದೆ, ದೇಶಕ್ಕೆ ಮುನ್ನುಡಿ ಬರೆದೆ. ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ, ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ, ಜ್ಞಾನದ ಬೆಳಕನ್ನು ನೀನು ನೀಡಿದೆ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ, ಓ ಅಂಬೇಡ್ಕರರು ಹೇಳಿದ ನುಡಿ ಮಾತ. ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ, ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ. ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ. ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ. ಬುದ್ಧ ಬಸವನ ರೂಪ ನಿನಾದೆ, ಬುದ್ಧ ಬಸವನ ರೂಪ ನಿನಾದೆ, ಭಾರತ ದೇಶಕ್ಕೆ ಕೀರ್ತಿಯ ತಂದೆ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ, ಓ ಅಂಬೇಡ್ಕರರು ಹೇಳಿದ ನುಡಿ ಮಾತಾ.